ಅಲ್ಬೇಡ ಹಾಕಿಲ್ಲ. ಇವನ್ಗೆ ನಾವು ಸೆಂಡ್ ಆಫ್ ಕೊಡ್ತಾ ಇದೀವಿ.
ನಮ್ಮ ಅಕ್ಕ 3 ವರ್ಷ ಆದ್ಮೇಲೆ ಹೊಗಳ್ಬಿಟ್ಲೆ ನನ್ನ.
ಒಂದು ಚಪ್ಪಾಳೆ.
ಹೊಡೀರು. I am a multi chef. ಬರೀ ಡವ್ವು ಡವ್ವು, ಬರೀ ಡವ್ವು ಡವ್ವು.
ನಾನು Hello everyone, welcome back to my channel.
ನೀನು ನಾನು ತೆಗ್ದಿರೋದಿದು.
Guys, ಇವತ್ತು ಮತ್ತೆ ನಾಳೆ ಲಾಸ್ಟ್. ನನ್ನ ತಮ್ಮ ಇನ್ಮೇಲೆ ವ್ಲಾಗಲ್ಲಿ ಕಾಣಿಸ್ಕೊಳ್ಳೋದಿಲ್ಲ.
ಆಗ ಇದುವರೆಗೂ ಬಂದು ಇಲ್ಲ.
ಯಾಕೆ ಅಂದರೆ
ಏ, ನನ್ನ ಯಾಕೆ ತೋರ್ಸ? ನಿನ್ ಮುಖ ನೀನ್ ತೋರ್ಸ್ಕೊಳ್ಳಿ.
ಫಸ್ಟ್ ಎಲ್ಲರನ್ನ ಇಂಟ್ರೊಡ್ಯೂಸ್ ಮಾಡಿ ಲಾಸ್ಟಲ್ಲಿ ಹೇಳ್ತೀನಿ. ಇವಳು ನನ್ನ ತಂಗಿ Pari. Say hi. Hi.
ಏನಾಯೋ ಇಲ್ಲ, ನೀನ್ ನಾರ್ಮಲ್ ಆಗಿ ಮಾಡು ಅಲ್ಲಿ.
Chhaya, hi.
I am a multi chef.
ಸ್ವಲ್ಪ ಹುಷಾರು,
ಅಜ್ಜಿನೂ ಇಂಟ್ರೊಡ್ಯೂಸ್, ದೊಡ್ಡವರಿಂದ ಸ್ಟಾರ್ಟ್ ಮಾಡು.
ಸ್ವಲ್ಪ ಹುಷಾರು, ಟೊಮೆಟೊಗೆ ನೋವಾಗುತ್ತೆ. ಗೈಸ್, ಏನಂದ್ರೆ ನಾಳೆ ಇವನ್ಗೆ ನಾವು ಸೆಂಡ್ ಆಫ್ ಕೊಡ್ತಾ ಇದೀವಿ. ಏನಕ್ಕೆ ಅಂದ್ರೆ ಅದನ್ನ ನಾಳೆನೇ ಹೇಳ್ತೀನಿ, ಅಲ್ಲಿ ತನಕ ಗೆಸ್ ಮಾಡ್ತೀರಿ ಯಾಕೆ ಅಂತ. ಸೊ ಇವತ್ತು ಎಲ್ಲ ಕಸಿನ್ಸ್ ಎಲ್ಲ ಸೇರ್ಕೊಂಡು ಊಟಕ್ಕೆ ಏನಾದ್ರು ಮಾಡ್ಬೇಕಲ್ಲ, ಸೊ ಏನೋ ಪ್ರಿಪೇರ್ ಮಾಡ್ತಿದ್ದಾರೆ, ಏನಂತ ನೋಡೋಣ.
ಊಟ ಅಲ್ಲ ಇದು.
ಎಲ್ಲ ಕರ್ಕೊಂಡ್ ಹೋಗ್ತೀರ ಅನ್ಬಿಟ್ಟು ರಸ ಮಾಡಿರ್ತಾವಳಲ್ಲಿ.
ಗೈಸ್, ನಾನು ಏನ್ ಮಾಡ್ಲಿ ನೋಡಿ, ಮಳೆ ಬರ್ತಿದೆ ಆಚೆ, ಸೀರಿಯಸ್ಲಿ ಬಿಸಿಲಿದೆ,
ಮಳೆ ಬರ್ತಿದೆ. ಓಲಾ ಕ್ಯಾಬ್ ಅಂತ ಒಂದಿರುತ್ತೆ.
ಮಳೆ ಬರ್ತಿದೆ, ಎಲ್ಲಿ ಹೋಗೋಣ? ಚಿಕ್ಕ ಮಕ್ಳಿಗೆ ಹೇಳೋದು ಅರ್ಥ ಆಗಲ್ಲ.
ಚಿಕ್ಕ ಮಕ್ಕಳು.
ಸೊ ಅದಕ್ಕೆ ಮನೇಲೆ ಹೆಲ್ದಿಯಾಗಿ ಏನಾದ್ರು ಮಾಡ್ಕೊಡೋಣ ಅಂತ ಮಾಡ್ತಾ ಇದ್ದೀವಿ.
ಹಾ.
ಸೊ
ಒಂದ್ ಪಾತ್ರೆ ಕೇಳಿದ್ರೆ ಪಾತ್ರೆ ಕೊಡ್ತಾ ಇಲ್ಲ, ಎಲ್ಲಿ ಏನೋ ಮಾಡ್ಕೊಳತ್ತೆ.
ಸ್ವಲ್ಪ ಕಮ್ಮಿ ನಾನು
ಪಾತ್ರೆ ಕೇಳ್ತೀನಿ, ಪಾತ್ರೆ ಕೊಡ್ತಿಲ್ಲ.
ಹೆಲ್ದಿಯಾಗಿ ಮ್ಯಾಗಿ ಪಾಸ್ತಾ ಮಾಡ್ತಾ ಇದ್ದಾರೆ.
ಯಾ, ಅವ್ರಿಗೆ ಮ್ಯಾಗಿ ಮತ್ತೆ ಪಾಸ್ತಾ ಬೇಕಂತೆ, ಅದಕ್ಕೆ Maggi pasta ಮಾಡ್ತೀನಿ.
Healthy Maggi pasta, healthy Maggi pasta.
Exactly. So ಈಗ ಬನ್ನಿ ಸ್ಟಾರ್ಟ್ ಮಾಡೋಣ ಮ್ಯಾಗಿ ಪಾಸ್ತಾ ಆ್ಯಂಡ್ ನನಗೆ ಅಡುಗೆನೂ ನಾನು ರಸ ಮಾಡ್ತೀನಿ ನಾನು.
ಎಲ್ಲೋಯ್ತು ಕಣೆ ಚಾಕು?
Okay, let's start.
ನೀನ್ ಪಾಸ್ತಾ ಮಾಡ್ತೀಯ ಈಗ?
ನಾನು ಏನು ಮಾಡಲ್ಲ,
ಯಾಕೆ?
ಏ ನೀನೇ ಇವನ್ ಪಾಸ್ತಾ ಎಷ್ಟು ಚೆನ್ನಾಗಿ ಮಾಡ್ತಾನೆ ಗೊತ್ತಾ ಗೈಸ್?
ಪಾಸ್ತಾ ಮಾಡ್ತೀನಿ.
ಪಾಸ್ತಾ ಮಾಡೋಣ ಬನ್ನಿ. Let's do pasta.
last pasta ಮಾಡ್ಕೊಟ್ಬಿಡು.
Last pasta ಅಂತೆ ಮಾಡ್ಕೊಟ್ಟು ಅಲ್ಬೇಡ ಹಾಕಿಲ್ಲ.
ನಾನು
Okay, let's start. ಇವ್ರು ಇವತ್ತು ನಮ್ಮ ಮಾಸ್ಟರ್ ಶೆಫ್. ಇವ್ರು ಮ್ಯಾಗಿ ಮಾಡ್ತಾರೆ, ಇವರು ಪಾಸ್ತಾ ಮಾಡ್ತಾರೆ, ನೀವೇನು ದಬಾಕ್ತೀರ?
ಬಿಸಿನೀರ್ ಕಾಯಿಸ್ತಾರೆ, ಬಿಸಿನೀರ್ ಕಾಯಿಸ್ತಾರೆ.
ನಾನು ರಸಮ್ ಮಾಡ್ತೀನಿ.
ಯಾರಿಗೆ?
ಓಕೆ ಅಜ್ಜಿ.
ಅಜ್ಜಿಗೆ.
Okay, let's start everyone. Start ಮಾಡಿ.
ಇಟ್ಕೊಬಿಡ್ತೀನಿ ನನ್ಗೆ. ನಾನು ಏನು ಮಾಡಲ್ಲ ಬಿಡು.
ಏನು
ಇಟ್ಕೊ ನನ್ಗೆ ಏನು.
ಸುಮ್ಮನೆ
ನೀನ್ ಇವೆಲ್ಲ ಮಾಡ್ ಹಾಕಂಗಿಲ್ಲ ನೀನು.
ಸುಮ್ಮನೆ ಚಾಕು ಹಿಡ್ಕೊಂಡಿದ್ದಕ್ಕೆ ಹಿಡ್ಕೊಂಡ್ಬಿಡ್ತಂತೆ. ಇದು ತರಕಾರಿ ಹಚ್ಬಿಟ್ರೆ ಏನೇನು ಹಿಡ್ಕೊಳುತ್ತೋ ಗೊತ್ತಿಲ್ಲ ನಂಗೆ. ಯಾಕೆ ಶೆಫ್ ಏನಾಯ್ತು?
ನೀನ್ ರಸ ಮಾಡಮ್ಮ ಫಸ್ಟು.
ನಾನು ಅನ್ಕೊಂಡೆ ಟೊಮೆಟೊ ಯಾವಾಗ ಎತ್ತಕ್ಕದ್ಲ ಅವಾಗಲೇ ಅನ್ಕೊಂಡೆ ಇವಳು ಮಾಸ್ಟರ್ ಶೆಫ್ ಅಂತ ಹಿಡ್ಕೊಂತಂತ ಆಗ್ಲೇ ಅವಳಿಗೆ. ಬನ್ನಿ ನಾವು ಟೊಮೆಟೊ ಕಟ್ ಮಾಡೋಣ.
ಏನು?
ಪರಿಣಿತ ಸ್ಪೆಷಲ್ ಮ್ಯಾಗಿ. ನೀವೇ ಇವತ್ತಿನ ಶೆಫ್ ಅಲ್ವಾ? ಅದಕ್ಕೆ
ಯೂಟ್ಯೂಬ್ ನೋಡ್ಕೊಂಡು ಮಾಡಿ.
ಯೂಟ್ಯೂಬೇ ನೋಡೋದು. ಗೈಸ್, ಮಾಡ್ಬೇಕಾದ್ರೆ ಒಂದೊಂದು ಎಕ್ಸ್ಪ್ಲೇನ್ ಮಾಡ್ತಾರೆ. ಇವಾಗ ಸ್ವಲ್ಪ ಅವರು ನರ್ವಸ್ ಆಗ್ಬಿಟ್ಟಿದ್ದಾರೆ.
ನೀನ್ ಮಾಡು.
ನೋಡಿ ಗೈಸ್, ಈ ತರ ಕ್ಯೂಟ್ ಕ್ಯೂಟ್ ಆಗಿ ಹಚ್ಕೋಬೇಕಂತೆ.
ನಾನೇನ್ ಹೇಳಿಲ್ಲ ಕ್ಯೂಟ್ ಕ್ಯೂಟ್ ಆಗಿ ಅಂತ.
ಅವ್ರ ಥರನೇ ಕ್ಯೂಟ್ ಕ್ಯೂಟ್ ಆಗಿ ವೆಜಿಟೇಬಲ್ಸ್.
ಅಯ್ಯೋ
ಗೈಸ್, ಇವರಿಬ್ರು 3 ವರ್ಷ ಮಾತಾಡ್ತಾ ಇರ್ಲಿಲ್ಲ. ಯಾಕೆ ಅಂತ ಸ್ಟೋರಿ ಬೇಕಂತ ಕಮೆಂಟ್ ಮಾಡಿ.
ಲೋ, ಇವೆಲ್ಲ ಹಾಕ್ಬೇಡ ಕಣೋ.
ಪ್ಲೀಸ್ ಬೇಡ.
ಸ್ಟೋರಿ ಬೇಕಂದ್ರೆ ಕಮೆಂಟ್ ಮಾಡ್ಬೇಕಾ?
ಸ್ಟೋರಿ ಎಲ್ಲ ಹೇಳಕ್ಕಾಗಲ್ಲ, ಅದೆಲ್ಲ ಸ್ವಲ್ಪ ತುಂಬಾ.
ತುಂಬಾ ಇಂಟರ್ ಪರ್ಸನಲ್.
ಓ ಎಸ್, ಅದಕ್ಕೆ ಮಾತಾಡಿ ಛಾಯಾ ಅವರೇ.
ಅವಳು ಇದೆಲ್ಲ ಬೇರೆ ನಡೆದಿದ್ಯಾ ಅನ್ನೋ ತರ ನೋಡ್ತಾಳೆ.
ನಂಗೆ ಸ್ಟೋರಿನೇ ಗೊತ್ತಿಲ್ಲ.
ಅದು ಯಾರಿಗೂ ಗೊತ್ತಾಗಿಲ್ಲ, ನಮ್ಗೆ ಮಾತ್ರ.
ಅದು ತುಂಬಾ ತುಂಬಾ ಇಂಟರ್ ಪರ್ಸನಲ್ ಪೀಪಲ್ ಮಾತ್ರ. ಏ B
Hi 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 hi.
ಅಯ್ಯೋ.
ಇಲ್ಲಿ ಇಲ್ಲಿ ಅಜ್ಜಿ, ಇಲ್ಲಿ ನೋಡಿ, ಇಲ್ಲಿ
ಸೋ ಕ್ಯೂಟ್.
ಅಯ್ಯೋ ಜಯಮ್ಮ,
So elegant, just looking like ಅವ.
ಗಾಯ್ಸ್, ಅವ್ರು ನಿಜ ಜೋರ ಹೊಡಿತಾರೆ.
ನೋಡಿ ಅಜ್ಜಿ.
ಬೇಡ ಬೇಡ, ನೀನು ಹೋಗ್ಬಿಡು ಮನೆಗೆ. ಒಳಗಡೆ ರಸಂ ಮಾಡ್ಕೊಳ್ತೀನಿ, ಊಟ ಮಾಡಿ ಅಂತ. ಹಾ, ಮತ್ತೆ ನೀವು ನಿಮ್ಮ ಕಸಿನ್ಸ್ ಎಲ್ಲ ಸೇರ್ಕೊಂಡು ಹಿಂಗೆ
ಸೇರ್ಕೊಂಡಿದ್ದೇನೆ ಫಸ್ಟ್.
ಸೇರ್ಕೊಂಡು ಹಿಂಗೆ.
ಏನು ಕುಕ್ ಮಾಡ್ಬೇಕಾದ್ರೆ how do you feel ಅಂತ ಸ್ವಲ್ಪ comment.
ಹೆವೆನ್.
ಹೆವೆನ್ ಅಂತ. ನನ್ನ ನಗುನ್ ಯಾರು ಟ್ರೋಲ್ ಮಾಡಬೇಡಿ.
ಅದೇ ನಾನು ಕೆಟ್ಟದಾಗ ಇರ್ತೀನಿ.
ಅಲ್ಲಿ ಇಡ್ಸ್ಕೊಂಬ ಇನ್ನೂ ಸ್ವಲ್ಪ ಐಟಮ್ಸ್.
ಏ ಇರೋ,
ಯಾಕೆ?
ಯಾಕೆ?
ಏನ್ ಮಾಡ್ದವಳು?
ನೀರ್ ಹಾಕ್ತಾ ಇದೀನಮ್ಮ, ಸಾಕಾಗಲ್ಲ ಅಂತ.
ಸಾಕು ಸಾಕು ಸಾಕು.
ಸಾಕು ಕಣೆ. ಅಯ್ಯೋ ಅಯ್ಯೋ ಅಯ್ಯೋ, ವಾಟರ್ ಫಾಲ್ಸ್
ಸ್ವಲ್ಪ ಐಟಮ್ಸ್ ಇಲ್ಲ ಅಂತ ಜೆಪ್ಟೋದಲ್ಲಿ ಆರ್ಡರ್ ಮಾಡಿದ್ದೆ ಗೈಸ್.
ಆಯಿಲ್ ಏನೇ ಇದು?
ಸೊ ಅವನು ಇಸ್ಕೊಂಡು ಬರಕ್ಕೆ ಹೋಗಿದ್ದಾನೆ.
ಆಯಿಲ್ ಇದು?
ಅದು ಯಾಕೆ ಹಂಗ್ ಮಾತಾಡ್ತಿದೆ?
ಸಾಕು ಸಾಕು.
ಇಸ್ಕೊಂಬರಕ್.
ಏನೇ ಆಯಿಲ್ ಹಿಂಗ್ ಸುರಿತವಳೆ.
ಓ
ಏಯ್, ನಾನು
ಸೊ ಗೈಸ್, ಇವಾಗ ನನ್ಗೆ ಇಲ್ಲೇನು ಕೆಲಸ ಇಲ್ಲ, ಎಲ್ಲ ಇವರೇ ಮಾಡ್ತಾರಂತೆ.
ಚೆನ್ನಾಗಿರೋದು ಹಾಕೊಂಡ್ ಬರ್ಬೇಕು.
ಸೊ ಅಟ್ಲೀಸ್ಟ್ ಒಂದು ವಿಡಿಯೋ ಆದ್ರೂ ಮಾಡೋಣ. ಸೀರೆ ಉಟ್ಕೊಂಡು ಬರ್ತೀನಿ ರೀ ಗೈಸ್. ಅಲ್ಲಿ ತನಕ ಇವನ್ನೆಲ್ಲ ನೋಡ್ತಾ ಇರಿ, ಎಂಟರ್ಟೈನ್ ಮಾಡ್ರಪ್ಪ.
ಟ್ರಾನ್ಸಿಷನ್ ಕೊಡೆ ಗೂಬೆ.
ಟ್ರಾನ್ಸಿಷನ್ ಇದಕ್ಕೆ ಯಾಕೆ ಕೊಡ್ತಾರೆ?
ಅಕ್ಕ ಅಂತ ಮರ್ಯಾದೆ ಇದೆಯಾ ಸ್ವಲ್ಪ ಆದ್ರೂ?
ಇಲ್ವೇ ಇಲ್ಲ, ಒಂದ್ ಪೈಸಾನೂ ಇಲ್ಲ.
ಒಂದ್ ಪೈಸಾ ಇಲ್ಲ.
Very bad. ಇವರೆಲ್ಲ ನನ್ನ ಸೋ ಕಾಲ್ಡ್ ತಮ್ಮ ತಂಗೀಸ್. Very bad.
so called ಏನಲ್ಲ, ಅದೇ ಕಾಲ್ಡ್.
ಏ ಅಕ್ಕಿಲ್ಲ, ಈರುಳ್ಳಿ ಸೈಜ್ ನೋಡಿ.
ಓಕೆ ಬನ್ನಿ ಗೈಸ್, ನಾನು ರೆಡಿ ಆಗೋಣ.
ನಮ್ಮನ್ನು ಬಿಟ್ಟೋಗ್ಬಿಡಿ ಗೈಸ್, ಬನ್ನಿ ಗೈಸ್.
ಇದನ್ನು ಹಾಕ್ಕೊಂಡು ನಿಮಗೆ ಸಿಗ್ತೀನಿ. ವೈಟ್.
ಕಟ್ ಮಾಡಂಗಿಲ್ಲ ಪಾಸ್ತಾ.
ಗೈಸ್, ಎಲ್ಲಿಗೆ ಬಂತು ನಿಮ್ಮ ಮ್ಯಾಗಿ ಮತ್ತೆ ಪಾಸ್ತಾ?
ನಿನ್ಗೆ ವೇಟಿಂಗ್.
ಓಹೋ, ಫುಲ್ ಕಲರ್ಫುಲ್ ಆಗೆಲ್ಲ ಹೆಚ್ಚಿಟ್ಬಿಟ್ಟಿದ್ದಾರೆ. Okay, let start. ಹಾ ಪರಿ,
ಎಲ್ಲಿ?
ಇದು ಯಾವ್ದೋ ಅವಳು ಹೆಚ್ಚಿಕ್ಕಿಲ್ಲ.
our chef, master chef, what you are searching for? ಲೈಟರಾ? Lighter ಎಲ್ಲ ಹೋಗಿಲ್ಲ. ವೇಟ್,
ಅದೇ ಅದೇ.
ನಾಲ್ಕು ನಾಲ್ಕು ಕಣ್ಣು ಹಾಕೊಂಡ್ರು ಕಾಣಿಸಲ್ಲ ಕಣಪ್ಪ ಇವ್ರಿಗೆ. ಆಯ್ತು, ಆನ್ ಮಾಡಿ. ಓಕೆ, ಆರ್ ಮಾಸ್ಟರ್ ಶೆಫ್ on ಮಾಡಿದ್ದಾರೆ.
Ayyappa, ದೊಡ್ಡ ಕತೆ ಆಯ್ತು. ಏ, ನೀನ್ ಮಾಡಲ್ಲ?
ಈಗ ಡಿಸೈಡ್.
ನೀನು ಮುಗಿಸ್ಬಿಡು, ಅವ್ನು ಮಾಡ್ತಾನೆ.
ಅವನ್ ಈ ಸೈಡ್ ಮಾಡ್ತಾನಂತೆ.
ಹೌದಾ? ಓಕೆ. ಪಾಸ್ತಾ ಮತ್ತು ಮ್ಯಾಗಿ ಎರಡು ಒಟ್ಟಿಗೆ ನಡೆಯುತ್ತೆ.
ಇದು ಎಣ್ಣೆನೆ ತಾನೇ?
ಹ್ಞೂ, ಎಣ್ಣೆ ಎಣ್ಣೆ. ಹಾಂ,
ಸಾಕಲ್ಲ?
ಇವ್ರನ್ನ ನೋಡಿ ದಯವಿಟ್ಟು ಯಾರು ಅಡುಗೆ ಕಲಿಬೇಡಿ.
ಯಾಕಮ್ಮ?
ಹೆಂಗ್ ಕಾಣಿಸ್ತಾ ಇದ್ದೀರಿ
ನೀವು ರಾಮ ಅನ್ಕೊಂಡು
ನೋಡಿ ಗೈಸ್, ಇದು ನಮ್ಮ ಅಜ್ಜಿಗೆ ಸೀರೆ. ಆ್ಯಕ್ಚುಲಿ ಕರೆಕ್ಟಾಗಿ ಆಗುತ್ತೆ, ಫಿಟ್ಟಲ್ಲ ನನಗೆ. ಸೇಮ್ ಸೈಜ್ ಇದ್ದೀವಿ ಇಬ್ರು ಅನ್ಸುತ್ತೆ.
ಅನ್ಸುತ್ತೆ.
ಅನ್ಸುತ್ತೆ ಅಲ್ಲ.
ಇಷ್ಟ ಹಾಕ್ಬಿಟ್ಟು ಯಾರಾದ್ರೂ ಮ್ಯಾಗಿ ಮಾಡ್ತಾರ?
ಓಕೆ, ಇವರು ಮ್ಯಾಗಿ
ಅಕ್ಕಿನ ಮಾಡೋದೆಲ್ಲ ಇಂಥದ್ದೇ ನನ್ಗೆ.
ಈ ಜೋರಾಗಿ ಮಾತಾಡ್ತಾರೆ.
ತರಕಾರಿಗಿಂತ
ಎಲ್ಲ ತರಕಾರಿ, ಏನೇನು ವೆಜಿಟೇಬಲ್ಸ್ ಇದೆ?
ಇರೋ ಬರೋದೆಲ್ಲ ಹಾಕಿದೀವಲ್ಲಿ.
ಇದೆಲ್ಲ ಚೆನ್ನಾಗಿ ಹುರಿದು ವೆಜಿಟೇಬಲ್ಸ್ ಎಲ್ಲ ಬೇಯಬೇಕು. ಇದು ಏನು ಅಂದರೆ ಕನ್ಫ್ಯೂಸ್ ಆಗಬೇಡಿ, ಇದು ಮ್ಯಾಗಿ, ವೆಜಿಟೇಬಲ್ ಮ್ಯಾಗಿ.
ಇದಿಷ್ಟು ಹಾಕು ಅಂತ ಹೇಳ್ದ ಮಹಾನ್ ಭಾವ್ರು ಇಲ್ಲಿದ್ದಾರೆ. ನಾನು ಇಷ್ಟೊಂದೆಲ್ಲ ಹಾಕೋದೇ ಇಲ್ಲ.
ಓಕೆ, ಇದೆಲ್ಲ ಹಾಕಿ ವೆಜಿಟೇಬಲ್ ಮ್ಯಾಗಿ ಮಾಡ್ತಿದ್ದಾರೆ. ನಮ್ಮ ಛಾಯಾ ಅವರು ಕಾತುರದಿಂದ ಕಾಯ್ತಾ ಇದ್ದಾರೆ, ಯಾವಾಗ ಕೊಡ್ತಾರೆ ತಿನ್ನಕ್ಕೆ ಅಂತ.
ತಿನ್ನಕ್ಕಲ್ಲ, ತಿಂದಾದ್ಮೇಲೆ ಬದುಕಿದ್ರೆ ನಾಳೆ ಬ್ಲಾಗಲ್ಲಿ ಕಾಣಿಸ್ತೀವಿ.
It is not vlog, vlog.
ಬದುಕಿರ್ತೀವಲ್ಲ guarantee ಇಲ್ಲ. ಯಾಕಂದ್ರೆ ಮ್ಯಾಗಿ ನೋಡ್ಬೋದು, ಇರೋದ್ 4, ತರಕಾರಿ ನೋಡಿ ಇಡೀ ಮನೆಗಾಗುತ್ತೆ.
ಇಲ್ಲ, very healthy Maggi, vegetable Maggi ತಿನ್ನಿ, ಏನಾಗಲ್ಲ.
ಅಷ್ಟೇ.
ಎಲ್ಲ ಅಡುಗೆ.
ಅದನ್ನು ಮಾಡ್ತೀನಿ. ಓ, ನಮ್ಮ ಪಾರಿ ಬಂದು ಗಾಯ್ಸ್.
ಅಮ್ಮ ಲೋ ಪಾರಿ ಫಾರ್ ಪರಿ.
ಸರಿ ಬರ.
ಏನು ಮಾಡಲ್ಲ ಅದು.
ಪಾರಿ ಪರಿ ವ್ಲಾಗ್.
ಒಳಗ್ ಬರಂಗಿಲ್ಲ ಬರೀ.
ಇದು ನಾವು ಸಾಕಿರೋ ಪಾರಿವಾಳ ಅಲ್ಲ, ಬಟ್ ಆದ್ರೂ
ಒಕ್ಕರ್ಸ್ಕೊಂಡಿರೋ ಪರಿವಾಳ.
ಡೈಲಿ ಬರುತ್ತೆ. ನಾವು ಡೈಲಿ ಅದಕ್ಕೆ ಫುಡ್ ಹಾಕ್ತೀವಿ.
ಲವ್ ಆಗ್ಬಿಟ್ಟಿದೆ ಭೂಮಿ ಕಂಡ್ರೆ.
ಕುಕ್ಬೇಡ.
ನೋಡಿ ನೋಡಿ, ಅದು ಹೆಂಗ್ ಬರುತ್ತೆ ನೋಡಿ. ಭಯನೇ ಇಲ್ಲ ಅದಕ್ಕೆ.
ಏ, ನೀನ್ ಇಲ್ಲೆಲ್ಲ ತಕ್ಷಣ ಪಕ್ತಿಯಾ?
ಹಾ,
ಹಿಂಗೆ ಫೋನು.
ಹ್ಞೂ, ಅದೇನು ಮಾಡಲ್ಲ.
ಅದಕ್ಕೆ ಭಯನೇ ಇಲ್ಲ, ಅದು ಹಾರೋಗೋದು ಇಲ್ಲ. ಫುಲ್ ಫ್ರೆಂಡ್ಲಿ ಆಗ್ಬಿಟ್ಟಿದೆ ನೋಡಿ. ಬರುತ್ತೆ, ಈ ತರ ಹಾಕಿದ ಫುಡ್ನ ತಿನ್ನುತ್ತೆ, ಅಲ್ಲಿ ನೀರು ಕುಡಿಯುತ್ತೆ, ಹಾರೋಗುತ್ತೆ.
I am done.
You are done.
ತಿರುಗಿಸಿ ತಿರುಗಿಸಿ.
ಏನ್ ಮಾಸ್ಟರ್ ಶೆಫ್ ಇವರು ಅಂತ ನಂಗೆ ಅರ್ಥ ಆಗ್ಲಿಲ್ಲ. I am done ಅಂತ
Why are you behind me, bro?
ಎರಡು ಸತಿ ಈಗ ಸೌಟ್ ಅಲ್ಲಾಡ್ಸ್ಬಿಟ್ಟು is done. So bad.
ಇದೇನೆ.
ಇವ್ರಗಳ ಕೈಗೆ ನಾನು ಅಡುಗೆ ಮನೆ ಕೊಟ್ಬಿಟ್ಟು ಗೈಸ್ ಕುತ್ಕೊಂಡು ನಾನೇ ಕ್ಲೀನ್ ಮಾಡಬೇಕು, ಹಂಗೆ ಮಾಡ್ಬಿಡ್ತಾರೆ ನನಗೆ.
ನಮ್ ಬೆಂಕಿ ಬರ್ತಾಳೆ.
ಪ್ಲೀಸ್ ಅಖಿಲ, ಏನಕ್ಕೆ ಅಖಿಲ ಯಾವಾಗಲೂ ಹಿಂಗೆ ಮಾಡ್ತೀಯಲ್ಲೋ?
ನೀರು ಇಟ್ಕೊಡು. ಇರು ಇರು ಬಳೆ. ಓ ಮೈ ಗಾಡ್.
ಇಡೀ ಏರಿಯಾಗ ರೇಂಜ್ ಮ್ಯಾಗಿ ಮಾಡಿದಾಳೆ.
ಇವ್ರು ಮ್ಯಾಗಿ ಪಾಸ್ತಾ ಮಾಡೋದು ಸಾಕು, ಅಡುಗೆ ಮನೆ ತುಂಬ ಗಲೀಜು ಮಾಡೋದು ಸಾಕು.
ನಾನೇನು ಚೌ ಇಲ್ಲಪ್ಪ, ನಾನೇನು ಚೌ ಇಲ್ಲ.
ಅಡುಗೆ ಮನೆನ ಸೀರಿಯಸ್ಲಿ ಕಿಚನ್
ಯಾಕೋ ಚೆಲ್ದೆ?
ಅವಳೇ ಛಾಯಾನೇ ಬಿಟ್ಬಿಟ್ಟು ಹೋಗ್ಬಿಟ್ಟವಳೆ.
ಏನ್ ಮಾಡಿದೀರಾ?
ಮುಚ್ಚಿದ್
ಪಾಯಸ ತಿನ್ಕೊಂಡು ಹೆಂಗ್ ನಿಂತೋಳೆ
ಹೊಟ್ಟೆ ಹಸಿತಿದೆ ತುಂಬ, ಅದಕ್ಕೆ ಸ್ವಲ್ಪ ಪಾಯಸ ತಿನ್ನೋಣ ಅಂತ ತಿಂತಾ ಇದ್ದೀನಿ. ಅವರಿಬ್ರು ನೋಡಿ ಅಡುಗೆ ಮನೆ ಎಲ್ಲ ತುಂಬ ಇಷ್ಟು ಚೆನ್ನಾಗಿ ಇಟ್ಬಿಟ್ಟು ಹೋಗಿ ಹೆಂಗ್ ಕೂತಾರ ಅಲ್ಲಿ ತೋರ್ಸು.
ಸಿ.
ಪುರಿ ಇಷ್ಟೊಂದ?
ಪಾಪ ಇದನ್ನೆಲ್ಲ ಕ್ಲೀನ್ ಮಾಡ್ಬೇಕಾಗಿರೋದು ನಮ್ಮ ಮುದ್ದಿನ ಅಕ್ಕ.
ಚೆಲ್ ಮಾಡ್ತಿದ್ದಲ್ಲ, ಇವಾಗ ಇದೊಂದು ಕೆಲಸ ತೋರಿಸ್ತಿದ್ದೆ. ವೆರಿ ಬ್ಯಾಡ್. ಇವ್ರ ಕೈಲಿ ಅಡುಗೆ ಮನೆ ಕೊಡೋದು ಬೇಡ, ನಾನೆಲ್ಲ ಕ್ಲೀನ್ ಮಾಡೋದು ಬೇಡ.
ನೋಡ್ತೀರಾ ಮ್ಯಾಗಿ ಪಾಸ್ತಾ ಎಲ್ಲ ಹೆಂಗ್ ಮಾಡಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ಇದು ನಮ್ಮ ಅಕ್ಕ ಮಾಡಿರೋ ರಸಂ, ಇನ್ನೂ ಕುದೀತಿದೆ. ಮ್ಯಾಗಿ ಶೆಫ್ ಬೈ ಪರಿ, ಇದು ಪಾಸ್ತಾ ಬೈ ಅಖಿಲ.
ನಮ್ಮ ಅಜ್ಜಿನೂ ಮ್ಯಾಗಿ ಪಾಸ್ತಾ ಎಲ್ಲ ತಿಂತಿದೆ. ಚೆನ್ನಾಗಿದ್ಯಾ? ಹಾ, ಯಾವ್ದು ಚೆನ್ನಾಗೈತೆ ಹೇಳು?
ನನಗೆ ಮ್ಯಾಗಿ ಚೆನ್ನಾಗಿ.
ಮ್ಯಾಗಿ. ಓ ಶೆಫ್ ಪರಿ ಅವ್ರು ತುಂಬ ಖುಷಿ ಆ್ಯಂಡ್ ಗ್ರೇಟ್ ಫೀಲ್ ಮಾಡ್ತಾ ಇದ್ದಾರೆ. ಒಂದು ಚಪ್ಪಾಳೆ.
ಹೊಡೀರು.
ಆಯಿತು, ಇವಾಗ ಇಷ್ಟೆಲ್ಲ ಅಡುಗೆ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಕುಕ್ ಮಾಡಿ ತಿಂತಾ ಇದ್ದೀರಾ ಅಲ್ವಾ? ಇದರಲ್ಲಿರೋ ಮಜಾ ಆಚೆ ಹೋಗಿದ್ರೆ ಸಿಕ್ತಿತ್ತಾ?
ಹೌದು, ಯಾಕಂದ್ರೆ ನಮ್ಮ ಅಕ್ಕ ಕರ್ಕೊಂಡು ಹೋಗ್ತಿದ್ಲಲ್ಲ,
ಹಾಂ ಹೌದು,
ಸಾಕು.
ಅದಕ್ಕೆ ಸಿಗ್ತಾ ಇತ್ತು.
ಹೌದೌದು. ಎಲ್ಲ ಟ್ಯಾಕ್ಸು ನಾನು ಒಬ್ಳೆ
ಅವಳೇನು ಮಾಡಿಲ್ಲ ಆಯ್ತಾ, ಸೀರೆ ಉಡ್ಕೊಂಡು ಒಂದು ಅಷ್ಟು ರೀಲ್ ಮಾಡಿದಾಳೆ ಅಷ್ಟೇ.
ಕೈಯಾಗ ತಿನ್ನೆ. ಏ ಹಾಕ್ಲೇನೆ
ಅದ್ರದ್ದು ವಿಡಿಯೋಗ್ರಾಫರ್ ನಾನೇ.
ಪರಿ, ಹಾಕ್ಲಾ?
ತುಂಬಾ ಕಾಟ ಕೊಟ್ಟಿದ್ದಾಳೆ.
ಕೂತ್ಕೊಳ್ಳ ನೀನು.
Thank you so much.
ನಾನು ಕುತ್ಕೋತೀನಿ ಅದಕ್ಕೆ.
Video. Chhaya ಅವರೇ, ಹೆಂಗಿದೆ ಟೇಸ್ಟ್ ಹೇಳಿ?
ಚೆನ್ನಾಗಿದೆ.
ಯಾವ್ದು ಇಷ್ಟ ಆಯಿತು?
ನಂಗೆ ಎರಡು ಈಕ್ವಲ್ ಆಗಿ ಇಷ್ಟ ಆಯ್ತು.
ಇನ್ನೊಂದ್ ಸ್ವಲ್ಪ ಹಾಕೊಂತೀನಿ.
ಡವ್ವು ಡವ್ವು ಬರೀ ಡವ್ವು ಡವ್ವು ಬರೀ ಡವ್ವು ಡವ್ವು.
ಗೈಸ್, ದೀಪಾವಳಿ ಹಬ್ಬದ ಪೂಜೆ ಕೂಡ ಆಗಿದೆ. ನಿನ್ನೆ ನಾನೇ ಮಾಡಿದ್ದು.
ಜವ ಮಾಡ್ತಾಳೆ.
ಎಣ್ಣೆ ಎಲ್ಲ ಬೆಳಕು.
ಇಲ್ಲ, ನಿನ್ನೆ ಪೂಜೆ ಮಾಡಿ ಇವತ್ತು ಬರೀ ದೀಪ ಹಚ್ಚಿದಷ್ಟೆ.
ಏನೋ ಅದು ಅಖಿಲ,
ಈಗಿನ್ನೂ ಕಷ್ಟಪಟ್ಟು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿದೆ.
ರೂಮ ಏನೋ ಅದು
ಮತ್ತೆ ಈ ಪಾನಿಪುರಿ ತಂದು ಎಲ್ಲನೂ ಗಲೀಜು ಮಾಡಿದ್ರು.
ಯಾರಿಗೆ
ನಮ್ಮಮ್ಮ ಕ್ಲಾಸ್ ತಗೋತವ್ರೆ.
ಅಖಿಲ ನಿನಗೆ ಕಣ ಹೇಳ್ತಿರೋದು.
ಆಕೆ ತಗೋತೀನಿ.
ಹ್ಞೂ,
ಅದೇನ್ ರೂಮ್
ಪಾಪ ಬಿಡುತ್ತೆ.
ಆ ರೂಮ್ ನೋಡು.
ಇವನೇ ಕಣಮ್ಮ ಅಡುಗೆ ಮನೆ ಎಲ್ಲ ಎಷ್ಟು ಗಲೀಜು ಮಾಡಿ ಇಕ್ಕಿದ, ಎಲ್ಲ ಕ್ಲೀನ್ ಮಾಡಿದೆ. ಈಗ ನೀನು ಪಾನಿಪುರಿ ತಂದು ಎಲ್ಲನೂ ಗಲೀಜು ಮಾಡಿದೆ.
ಚೆನ್ನಾಗಿ ವ್ಲಾಗಲ್ಲಿ ಇನ್ನೋಸೆಂಟ್ ಆಗಿ ಮಾತಾಡುತ್ತಿಲ್ಲ ಕಿರ್ಚಾಡ್ಬಿಟ್ಟು.
ಅಖಿಲ್, ಎಷ್ಟು ಪಟಾಕಿ ಇದೆ ನೋಡಿ, ಇಷ್ಟು ಪಟಾಕಿನೂ ಹೊಡಿತೀವಿ ಇವತ್ತೆಲ್ಲ. ಎಸ್, ಕಮಾನ್, ಬನ್ನಿ ಗೈಸ್, ಪಟಾಕಿ ಹೊಡಿಯೋಣ. ತುಂಬಾ ಸೇಫಾಗಿ ಹೊಡೀರಿ, ಕೈಗೆ ಎಲ್ಲ ಸುಟ್ಕೊಬಿಡ್ಬೇಡಿ. ಓಕೆ, ನಮ್ಮ ರೋಡು ಖಾಲಿ ಇದೆ. Let start. ಒಂದೊಂದೇ ತಗೊಳ್ಳಿ ಗೈಸ್, ಬನ್ನಿ. ಚಿಕ್ಕ ಮಕ್ಳೆಲ್ಲ ಹೊಡಿತಾವ್ರೆ. ಅಮ್ಮ, ಅಮ್ಮ, ಅಮ್ಮ.
ಹತ್ಕೊಂಡ ಬರೀ.
ಮಾತಾಡು.
ಗೈಸ್, ಇಷ್ಟು ಇಷ್ಟು ಫುಲ್ಲು ನಾವೇ ಹೊಡ್ದಿರೋದೆಲ್ಲ. ಏನಿಲ್ಲ, ಅದ್ ಬೆಳಗ್ಗೆ BBMP ಅವ್ರು ಬಂದೆಲ್ಲ ಕ್ಲೀನ್ ಮಾಡ್ತಾರೆ. ಒಳಗಡೆ ಹೋಗೋಣ ಬನ್ನಿ ಎಲ್ಲ.
ಇಲ್ಲ ಇಲ್ಲ, ಭೂಮಿ ಕಷ್ಟ ಕ್ಲೀನ್ ಮಾಡಿಸ್ತೀವಿ ಇಡೀ ರೋಡ್ನ ಇವಾಗ.
ಅಖಿಲ, ಅಖಿಲ, ಏನ್ ಮಾಡ್ತಾ ಇದೀಯ ಅಖಿಲ? ರೆಸ್ಪೆಕ್ಟೇ ಇಲ್ಲ ಗೈಸ್, ಅನ್ರೆಸ್ಪೆಕ್ಟು. ಓಕೆ, ಇದಾಗಿತ್ತು ಇವತ್ತಿನ ವ್ಲಾಗ್. ನಮ್ಮ 2025 ದೀಪಾವಳಿ ಹೀಗಾಗಿತ್ತು ನೋಡಿ. ಎಲ್ಲ ಸುಸ್ತಾಗ್ಬಿಟ್ಟಿದ್ದಾರೆ. ಸುಸ್ತಾಗಿ ಕೂತಿದ್ದ ಜಾಗದಲ್ಲೇ ಎಲ್ಲ ಮಲ್ಕೊತ ಇದ್ದಾರೆ. ನಾನು ಮಲ್ಕೋಬೇಕು. ಸೊ ನಾಳೆ ಇನ್ನೊಂದು ವ್ಲಾಗ್ ಬರುತ್ತೆ, ಅದರಲ್ಲಿ ನಿಮಗೆ ಒಂದು ಸರ್ಪ್ರೈಸ್ ವ್ಲಾಗ್ ಆಗಿರುತ್ತೆ ನಿಮಗೂ ಮತ್ತು ನನ್ನ ತಮ್ಮಂಗೂ. ಸೊ ನಾಳೆ ವ್ಲಾಗ್ ಒಂದಿಗೆ ಸಿಗ್ತೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾಳಿನ ವ್ಲಾಗ್ ಜೊತೆಗೆ ಮತ್ತೆ ಸಿಗ್ತೀನಿ.